Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮಕ್ಕಳ ಫೇವ್ರೇಟ್ ಆಗಿ ನಾನು ಬೌಂಟಿ ಬಾರ್ ಚಾಕ್ಲೇಟ್ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಕಪ್ ಆಗುವಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದ್ರೆ ಒಣ ಕೊಬ್ಬರಿನ ಮೇಲ್ಗಡೆ ಪಾರ್ಟ್ಸ್ ಅನ್ನ ತೆಗೆದ್ಬಿಟ್ಟು ಅದನ್ನ ತುರಿದು ಮಿಕ್ಸಿಲಿ ಹಾಕಿ ಪುಡಿ ಮಾಡಿ ಕೂಡ ಬಳಸ್ಕೋಬಹುದು. ಇವಾಗ ಅದನ್ನ ಒಂದು ಕಪ್ ಆಗುವಷ್ಟು ಹಾಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬಹುದು. ಹಾಗೆ ಎರಡು ಸ್ಪೂನ್ ಆಗುವಷ್ಟು ಹಾಲಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಯಾವ ಬ್ರ್ಯಾಂಡ್ ಆದ್ರೂ ಸರಿ. ಎರಡು ಸ್ಪೂನ್ ಆಗುವಷ್ಟು ಕರಗಿಸಿ ಇಟ್ಕೊಂಡಿದ್ದೀನಿ ತುಪ್ಪನ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಕಂಡೆನ್ಸ್ ಮಿಲ್ಕ್ ಅನ್ನ ನಾನು ಮನೇಲೆ ಮಾಡಿ ಇಟ್ಕೊಂಡಿರೋದು. ನೀವು ಹೊರಗಡೆ ಸಿಗುತ್ತಲ್ಲ ಅದನ್ನು ಕೂಡ ತಂದು ಬಳಸ್ಕೋಬಹುದು. ಇವಾಗ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂತೀನಿ. ಮತ್ತೆ ನೋಡ್ಕೊಂಡು ಬೇಕಂದ್ರೆ ಮಿಕ್ಸ್ ಮಾಡುವಾಗ ಕಲಿಸ್ಕೋಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಏನಾದ್ರೂ ಕಡಿಮೆ ಅನ್ಸಿದ್ರೆ ಸ್ವಲ್ಪ ತೆಳು ಅನ್ಸ್ಬಿಟ್ರೆ, ಅಂದ್ರೆ ಇನ್ನೂ ಉದುರು ಉದುರು ಅನ್ಸ್ಬಿಟ್ರೆ ನಿಮಗೆ ಕೊಬ್ಬರಿ ಇನ್ನೊಂದ್ ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ನ ಹಾಕೋಬಹುದು. ನೋಡಿ ನೋಡಿ ಈಗ ಇನ್ನೂ ಉದುರು ಉದುರು ಅನಿಸ್ತಾ ಇದೆ, ನೋಡ್ತಾ ಇದ್ದೀರಾ. ಇವಾಗ ಇನ್ನೊಂದು ಟೇಬಲ್ ಸ್ಪೂನ್ ಅಷ್ಟು ಕಂಡೆನ್ಸ್ ಮಿಲ್ಕ್ ನ ಹಾಕೊಂತೀನಿ. ಇದು ನಮಗೆ ಹದಕ್ಕೆ ಬರೋವರೆಗೂ ನಾವು ಕಂಡೆನ್ಸ್ ಮಿಲ್ಕ್ ನ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಇದೇ ತರ ಸ್ವಲ್ಪ ಸ್ವಲ್ಪ ಹಾಕೊಂಡು ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮುದ್ದೆ ಹದಕ್ಕೆ ಬರಬೇಕು. ನೋಡಿ, ಈ ತರ ಹದ ಬರುವವರೆಗೂ ನಾವು ಕಂಡೆನ್ಸ್ ಮಿಲ್ಕ್ ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನನಗಿದು ಹದ ಬಂದಿದೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಅಲ್ಲಿ ನೀವು ಚಾಕ್ಲೇಟ್ ನ ಮಾಡ್ಕೋಬಹುದು. ನೋಡಿ, ಈ ತರ ರೌಂಡ್ ಆಗಿ ಕೂಡ ಮಾಡಿ ಈ ತರ ಪ್ರೆಸ್ ಕೂಡ ಮಾಡ್ಕೊಂಡು ಇದನ್ನ ನಾವು ಚಾಕ್ಲೇಟ್ ಅಲ್ಲಿ ಡಿಪ್ ಕೂಡ ಮಾಡ್ಕೋಬಹುದು. ಇಲ್ಲ ನಿಮ್ಗೆ ಈ ತರ ನಾವು ಶೇಪಲ್ಲಿ ಕೂಡ ಮಾಡ್ಕೋಬಹುದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬಹುದು. ನೋಡಿ, ಎಲ್ಲ ಈ ತರ ಮಾಡಿ ನಾನು ಪ್ಲೇಟ್ ಅಲ್ಲಿ ಇಟ್ಕೊಂತೀನಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಕಪ್ಪಷ್ಟು ಕೊಬ್ಬರಿನ ತಗೊಂಡಿದ್ದೆ, ಎಂಟು ಚಾಕ್ಲೇಟ್ ಆಗಿದೆ. ಇವಾಗ ಇದನ್ನ ಒಂದು ಹತ್ತು ನಿಮಿಷ ಫ್ರಿಡ್ಜ್ ಅಲ್ಲಿ ಇಡೋಣ. ಮೇಲ್ಗಡೆ ಬೇಡ, ಕೆಳಗಡೆನೆ ನಾರ್ಮಲ್ ಇಡ್ತೀವಲ್ಲ ತರಕಾರಿ ಎಲ್ಲ ಅಲ್ಲೇ ಇಟ್ರೆ ಸಾಕು. ಒಂದ್ ಐದ್ ನಿಮಿಷ ಆದ್ರೂ ಇಟ್ರೆ ಸಾಕಾಗು. ನಾನಿಲ್ಲಿ ಚಾಕ್ಲೇಟ್ಸ್ ನ ತಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದ್ರೂ ತಗೋಬಹುದು, ಹಾಗೆ ಡಾರ್ಕ್ ಚಾಕ್ಲೇಟ್ ಕೂಡ ತಗೋಬಹುದು. ಇದನ್ನ ಇಲ್ಲಿ ಬಟ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ, ಈ ತರ ಮುರಿದ್ಬಿಟ್ಟು ಇದನ್ನ ಹಾಕೊಂಡು ಇದನ್ನ ನಾವು ಬಾಯ್ಲ್ ಮಾಡ್ಕೊಳ್ಳೋಣ, ಅಂದ್ರೆ ಕರ್ಗಿಸ್ಕೊಳ್ಳೋಣ ಇದನ್ನ. ನೋಡಿ, ಒಂದು ಪಾತ್ರೆಗೆ ನಾನು ನೀರ್ ಹಾಕಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಕುದೀತಾ ಇದೆ. ಇವಾಗ ಇದರಲ್ಲಿ ನಾವು ಚಾಕ್ಲೇಟ್ ಬೌಲ್ನ ಇಟ್ಕೊಂಡು ಚೆನ್ನಾಗಿ ಚಾಕ್ಲೇಟ್ ನ ಕರ್ಗಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಚೆನ್ನಾಗಿ ಕರಗಬೇಕು. ನೋಡಿ, ಈ ತರ ಚೆನ್ನಾಗಿ ಕರಗಿಸ್ಕೋಬೇಕು. ನೋಡ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ತೆಳುವಾಗ್ಬೇಕು, ಅಲ್ಲಿವರೆಗೂ ಈ ತರಾನೇ ಕರಗಿಸ್ಕೋಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕರಗಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ಇದನ್ನ ಕೆಳಗೆ ನೋಡಿ, ಹತ್ತು ನಿಮಿಷ ಆದ್ಮೇಲೆ ನಾನು ಫ್ರಿಡ್ಜ್ ಇಂದ ಆಚೆಗೆ ತೆಗ್ದಿದ್ದೀನಿ. ಇವಾಗ ಇದನ್ನ ಚಾಕ್ಲೇಟ್ ಅಲ್ಲಿ ಡಿಪ್ ಮಾಡೋಣ. ಇವಾಗ ನೋಡಿ, ನಾನು ಚಾಕ್ಲೇಟ್ ಅಲ್ಲಿ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನಾವು ಚಾಕ್ಲೇಟ್ ನಲ್ಲಿ ಡಿಪ್ ಮಾಡ್ಬೇಕು ಈ ತರ. ನೋಡಿ, ಒಂದ್ ಎರಡು ಸ್ಪೂನ್ ಸಹಾಯದಿಂದ ಈ ತರ ಡಿಪ್ ಮಾಡಬೇಕು. ನೋಡಿದ್ರ ಫ್ರೆಂಡ್ಸ್, ಈ ತರ ಆಗ್ಬೇಕು. ಇವಾಗ ಇದನ್ನ ಒಂದು ಬೇಕಿಂಗ್ ಪೇಪರ್ ಮೇಲೆ ಇಡೋಣ. ನೋಡಿ, ಇವಾಗ ಬೇಕಿಂಗ್ ಪೇಪರ್ ಮೇಲೆ ಇಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಚಾಕ್ಲೇಟ್ ಅಲ್ಲಿ ಡಿಪ್ ಮಾಡಿದ್ದೀನಿ ನಾನು ಕೊಬ್ಬರಿನ. ಇವಾಗ ಇದನ್ನು ಕೂಡ ಒಂದು ಹತ್ತು ನಿಮಿಷ ಫ್ರಿಡ್ಜ್ ಅಲ್ಲಿ ಇಡೋಣ. ಒಂದು ಹತ್ತು ನಿಮಿಷ ಆದ್ಮೇಲೆ ನಾವು ಇದನ್ನ ಆಚೆ ತೆಗೆದು ನಿಮ್ಗೆ ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ಫ್ರಿಡ್ಜ್ ಅಲ್ಲಿ ಇಟ್ಟು ತಗೊಂಡ್ ಬಂದಿದ್ದೀನಿ. ಫುಲ್ಲು ಡ್ರೈ ಆಗಿದೆ. ಇವಾಗ ಮೇಲೆ ಸ್ವಲ್ಪ ಚೆನ್ನಾಗಿ ನಾವು ಡೆಕೋರೇಟ್ ಮಾಡಿದ್ರೆ ಮಕ್ಕಳಿಗೆ ಇನ್ನೂ ಖುಷಿ ಆಗುತ್ತಲ್ವಾ. ಅದಕ್ಕೆ ನಾನು ಚಾಕ್ಲೇಟ್ ಸಿರಪ್ ಇದೆ, ಇದ್ರ ಮೇಲೆ ನಾನು ಡೆಕೋರೇಟ್ ಮಾಡ್ಕೊಂತೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ನೀವು ಮಾಡ್ಕೋಬಹುದು. ನೋಡಿ, ಈ ತರ ಮಾಡ್ಕೋಬಹುದು. ಹೊಸಬ್ರು ಯಾರಾದ್ರೂ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದೆ ಅಂತ. ನೀವಿನ್ನೂ ಕೂಡ ಬೇರೆ ತರ ಕೂಡ ಮಾಡ್ಕೋಬಹುದು. ನಾನು ಸಿಂಪಲ್ ಆಗಿ ನಿಮ್ಗೆ ಮಾಡಿ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಸಿಂಪಲ್ ಆಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ನೀವು ಕೂಡ ಮಕ್ಕಳಿಗೆ ಮಾಡ್ಕೊಡಿ. ಮಕ್ಕಳು ರಜೆ ಅಲ್ವಾ, ಏನಾದ್ರೂ ತಿನ್ನಕ್ ಕೇಳ್ತಾ ಇರ್ತಾರೆ. ಈ ತರ ಮಾಡ್ಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಯಾವಾಗ್ಲೂ ಆಚೆ ಕಡೆಯಿಂದಾನೇ ನಾವು ತಂದು ಕೊಡ್ತಾ ಇರ್ತೀವಿ. ಸಿಂಪಲ್ ಆಗಿ ಅವ್ರಿಗೆ ಮಾಡ್ಕೊಟ್ರೆ, ಸರ್ಪ್ರೈಸ್ ಆಗಿ ಕೊಟ್ರೆ ತುಂಬಾ ಖುಷಿ ಪಡ್ತಾರಲ್ವಾ. ಈ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಒಂದ್ ಚಾಕ್ಲೇಟ್ ನ ನಾನು ಕಟ್ ಮಾಡಿ ತೋರಿಸ್ತೀನಿ ಯಾವ ತರ ಬಂದಿದೆ ಅಂತ. ನೋಡಿ, ಇದನ್ನ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ನೋಡಿ ಫ್ರೆಂಡ್, ಸೂಪರ್ ಆಗಿ ಬಂದಿದೆ ಅಲ್ವಾ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್.